ಕೊಂಡಿಲ್ಲ ಈ ಸ್ಯಾರಿ ಬ್ಲೌಸ.
ಹಾಂ, ಮತ್ತು ಅದರದ್ದೇ ಸೀರೆ ಹಾಕೋಬೋದಿತ್ತಲ್ಲ, ಆ ಸ್ಯಾರಿನೇ ಹಾಕೋಬೋದಿತ್ತಲ್ಲೇ?
ಆ ಸ್ಯಾರಿ ಹಾಕೊಳ್ಳಲ್ಲ, ಅದು ಮದ್ವೆಗೆ ಅಂತ ಮುಡಿಕೊಂಡಿರೋದಲ್ವಾ, ಇಲ್ಲ ಹಾಕೊಳ್ಳಲ್ಲ.
ಹ್ಞೂ ಹಾಂ, ಅದಕ್ಕೆ
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವಂತೂ ಸೂಪರ್ ಆಗಿದ್ದೀವಿ. ಇವತ್ತಿನ ವ್ಲಾಗ್ ಇವಾಗ ಶುರು ಮಾಡಿದ್ದೀವಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಂಗೆ ಲೈಕ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಲೈಕ್ ಮಾಡೋದು ಮಾತ್ರ ಮಿಸ್ ಮಾಡಬೇಡಿ. ಮಧ್ಯದಲ್ಲಿ ಫೋನ್ ಬೇರೆ ಬರ್ತು ಫ್ರೆಂಡ್ಸ್, ಅದರಿಂದ ಮತ್ತೆ ವಿಡಿಯೋ ಕಟ್ ಮಾಡಿ ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ. ಮದುವೆ ಕಾರ್ಡ್ ಕೊಟ್ಬಿಟ್ಟು ಹೋಗ್ಬೇಕು. ನಾನು ಬೇಡ, ನೀವು ಒಬ್ಬರೇ ಹೋಗ್ಬಿಟ್ಟು ಬನ್ನಿ, ಮಕ್ಳು ಕರ್ಕೊಂಡು ಏನು ಹೋಗೋದು ಎಲ್ಲ ಕಡೆ ಅಂತ ಹೇಳ್ತಾ ಇದ್ದೀನಿ. ಇರೋದೇ ಸ್ವಲ್ಪ ಜನ ಮನೆ, 2-3 ಜನ ಮನೆ ಅಷ್ಟೇ ಇರೋದು. ಅದಕ್ಕೆ ಬೇರೆ ನನ್ನ ಬೇರೆ ಕರಿತಾ ಇದ್ದಾರೆ. ಅದಕ್ಕೆ ಹೋಗ್ಬಿಟ್ಟು ಬರೋಣ ಅಂದ್ಬಿಟ್ಟು ಇವಾಗ ಫ್ರೆಶ್ ಅಪ್ ಆಗಿ ಇನ್ನೂ ಅಡುಗೆ ಏನು ಮಾಡಿಲ್ಲ, ಮಾಡಿಬಿಟ್ಟು ಎಲ್ಲ ತಿಂದ್ಬಿಟ್ಟು ಹೊರಡ್ಬೇಕು ಅಲ್ವೇನ್ರಿ?
ಹೌದು, ಸಂಜೆ ಆಗ್ತಾ ಇದೆ ಇವಾಗ. ಇವಾಗ ಹೋಗ್ಬಿಟ್ಟು ಬರೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಎಸ್.
ಬೆಳಗ್ಗೆಯಿಂದ ತುಂಬ ಬಿಸಿಲು ಬೇರೆ,
ಮಕ್ಕಳನ್ನ ಇಬ್ರು ರೆಡಿ ಮಾಡಿದ್ದೀನಿ ಆಗ್ಲೇ.
ಅವರಿಬ್ಬರು ಆಚೆ ಕಡೆ ಆಟ ಆಡ್ತಾ ಇದ್ದಾರೆ.
ನಮ್ಮ ಮನೆಯವ್ರು ಒಬ್ಬರೇ ಇವಾಗ ರೆಡಿ ಆಗ್ಬೇಕಾಗಿರೋದು, ನಾನು ರೆಡಿ ಹಾಕೋತಿದ್ದೀನಿ.
ನಾವೇ ನಿಂಗೆ ಬರ್ತೀವಿ.
ಇಲ್ಲೇ ಅಲ್ವಾ ನಮ್ಮವರೇ ಹೋಗೋದು, ರೆಡಿ ಆಗೋದೇನಿಲ್ಲ ಅರ್ಜೆಂಟಾಗಿ.
ಹ್ಞೂ ಸರಿ ಬನ್ನಿ ಹೋಗೋಣ, ನೀವು ರೆಡಿಯಾಗಿ. ಸೊ ಗಗನ್ ಬಂದಿದ್ದಾನೆ, ಗಾಳಿಪಟ ತಗೊಂಬಂದು ಹಾರಿಸ್ತೀನಿ ಅಂತ. ಅವನ ಜೊತೆಗೆ ದಿವಾ, ಇಲ್ಲಿ ಖುಷಿ ಎಲ್ಲ ಸೇರಿ ಆಟ ಆಡ್ತಾ ಇದ್ದಾರೆ.
ಗಾಳಿ ಬೇಡ ತಂದಿದ್ಯಾ?
ಅವನಿಗೆ ಆರ್ಸಕ್ಕೆ ಬರ್ತಾ ಇಲ್ಲ ಗಗನ್ಗೆ. ಕೂದಲು ಹರಿದೋಯ್ತವೆ, ಹಂಗೆ ಹೊಡಿತಾ ಇದೆಯಲ್ಲ,
ಏ ಖುಷಿ, ಬಾಯ್, ನಾನು ಹೋಗ್ತೀನಿ. Bye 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 bye.
ಎಷ್ಟು ಸ್ಪೀಡಾಗಿ ಬರ್ತಾ ನೋಡು.
ಮುದ್ದು, ತಲೆ ಬಾಚ್ಕೊಡ್ತೀರಾ? ನಿಜವಾಗ್ಲೂ ಬರ್ತದ ತಲೆ ಬಾಚಕ್ಕೆ?
ನನಗೆ ಬಂದಾಗ ಬರ್ತೀವಿ. ಇನ್ನೊಂದು ಭಾಷಣ ಇರ್ತದೆ, ದೊಡ್ಡ ಭಾಷೆ ಇಟ್ಕೊಳ್ಳಿ.
ಕ್ಲೀನಾಗಿ ಬಾಚಿಸ್ಕೊಡ್ತೀರಾ? ನಿಜವಾಗ್ಲೂ?
ಅದೇ ಸುಕ್ತಾನೆ.
ಸಿಕ್ಕಲ್ಲ, ಸಿಕ್ಕು.
ಹಾಂ, ಅದೇ ಸಿಕ್ಕು ನೋಡಿ ಆಚೆ.
ನೋಡಿ ಫ್ರೆಂಡ್ಸ್, ತಲೆ ಬಾಚ್ಕೊಡ್ತಾರೆ, ತಲೆ ಬಾಚ್ಕೊಡ್ತಾರೆ
ಕಳ್ಳಿ ವಿಡಿಯೋ ಮಾಡ್ಕೊತಾ ಇದೆಯಾ?
ನೋಡಿ. ನಂಗೆ ಕೇಳಿದ ತಕ್ಷಣ ಎಷ್ಟು ಸ್ವೀಟಾಗಿ ಹೇಳ್ತಾರೆ ಅಂತ, ಅದೇ ವಿಡಿಯೋದಲ್ಲಿ ಮಾತ್ರ ಹಂಗೆ ಹಿಂಗೆ ಅಂತ ಇರ್ತಾರೆ. ತಲೆ ಬಚ್ಕೊಡ್ತಾರೆ. ಅಪ್ಪ ಸಿಕ್ಕಾಗ್ಬಿಟ್ಟೈತೆ.
ನಾನು ಗೊತ್ತೇ ಇಲ್ಲ ಇದು, ನಾನು ನೋಡೂ ಇಲ್ಲ, ಮೊಬೈಲಲ್ಲಿ ಇಟ್ಟಿರೋದು.
ಅಪ್ಪ ಎಳಿಬೇಡ ಬಂಗಾರು, ಅಷ್ಟು ಜೋರಿಗೆ. ಅಮ್ಮ ಬೇಡ, ನಿಮ್ಮ ಕೈ ಮುಗಿತೀನಿ, ನಾನೇ ಬಚ್ಕೋತೀನಿ ಬಿಡಿ ಪ್ಲೀಸ್, ಬೇಡ ಅಮ್ಮ.
ನನಗೆ ಬಾಚಕ್ಕೆ ಇಷ್ಟ, ಬಾಚ್ತೀನಿ. ನಿಮ್ಮ ಅಮ್ಮ ಹೆಂಗೆ ಬಾಚುತ್ತೆ?
ನಮ್ಮ ಅಮ್ಮ ಅಲ್ಲ, ನಮ್ಮ ಅಜ್ಜಿ ಹಂಗೆ ಬಾಚ್ತಿದ್ದು.
ಹಿಂಗೆ ಜುಟ್ಟು ಇಟ್ಕೊಂಬಿಡೋದು, ಹಿಂಗೆ ಬಾಚೋದು.
ನಮ್ಮ ಅಮ್ಮ
ಏನಾರು ವಿಡಿಯೋ ಮಾಡ್ತಿರೋದು ಗೊತ್ತಿದ್ರೆ ಇನ್ನೊಂದು ಖರಾಬಾಗಿರೋದು, ಬಚಾವಾಗ್ಬಿಟ್ಲು.
ಹಾಯ್ ಹಾಯ್ ದಿವಿ, ಹಾಯ್. ನಾನಮ್ಮ.
ನೋಡಿ ಗೈಸ್, ಫೈನಲಿ ರೆಡಿಯಾಗಿ ಹೊರಟಿದ್ವಿ ಇನ್ವಿಟೇಷನ್ ಕೊಡೋಣ ಅಂತ. ಸೊ ಗಗನ್ ಅವರು ಬರ್ತಾ ಇದ್ದಾರೆ, ನಾನು ಬರ್ತೀನಿ ಮಾಮ ಅಂತ. ಗಾಳಿಪಟ ತಗೊಂಬಂದು ಆರ್ಸೋಣ ಅಂತ, ಗಾಳಿನೇ ಇಲ್ಲ ಆರಕ್ಕೆ. ಅದಕ್ಕೆ ಈ ಪಟನೇ ಸರಿ ಇಲ್ವೋ ಗೊತ್ತಿಲ್ಲ, ಆರ್ಲೇ ಇಲ್ಲ. ಎಷ್ಟು ಟ್ರೈ ಮಾಡ್ದೆ ಅಂದ್ರೆ ಒಂಚೂರು.
ಮತ್ತೆ ಟೋಪಿ ಹಾಕೊಳ್ಳೋದು, ಆಟ ಹಾಕೊಳ್ಳೋದು ಸ್ಟಾರ್ಟ್ ಮಾಡೋರು ಇವರು. ಇರೋದೇ ಸ್ವಲ್ಪ ಕೂದಲು, ಅದ್ರಲ್ಲಿ ಇನ್ನೂ ಉದ್ರಲ್ಲಿ ಆಟ ಹಾಕೊಂಡು ಆಟ ಹಾಕೊಂಡು ಅಂದ್ಬಿಟ್ಟು.
ನಿನ್ಗೇನು ಕಷ್ಟ, ನಮ್ಮ ಇಷ್ಟ ಅಲ್ವಾ? ಸರಿ ಬನ್ನಿ ಹೋಗೋಣ.
ಬಾಯ್.
ಓ ಗೊಂಬೆ ಇದೆ ಗೊತ್ತಿದೆ, ಆಪಲ್ ಅದು ಗೊಂಬೆ ಅಲ್ಲ, ಆಪಲ್ ಆಪಲ್. ನಮ್ಮ ಕಂದಮ್ಮ ಹೆಸರಿಟ್ಟಿರೋದು ಆಪಲ್ ಅಂತ, ಆಪಲ್. ಸೊ ಫೈನಲಿ ಎಲ್ಲರ ಮನೆಗೆ ಕೊಡ್ಕೊಂಬರೋತ್ತಿಗೆ 8 ಗಂಟೆ ಆಗೋಯ್ತು ಗೈಸ್.
ಇಲ್ಲಿ ಬಂದು ಚಪ್ಪಲಿ ನಮ್ಮ ಖುಷಿ.
ಆದ್ರೂ ಮಕ್ಕಳನ್ನ ಇಟ್ಕೊಂಡು ಕೊಡ್ಕೊಂಡು ಬರೋದಿದೆಯಲ್ಲ, ಒಂಥರ ಟಾಸ್ಕ್ ಇವೆಲ್ಲ ನಮಗೆ.
ಹೆವಿ ಒಂಥರ ಹಿಂಸೆ ಆದಂಗೆ ಅನ್ಸುತ್ತೆ ಮಕ್ಕಳನ್ನ ಎತ್ಕೊಂಡು ಓಡಾಡೋದು.
ಒಂದೊಂದು ಮನೇಲಿ ಒಂದು ಕಾಲು ಗಂಟೆ ಅರ್ಧ ಗಂಟೆ ಇಟ್ಕೊಂಡು ನಿಧಾನ ಕೊಡ್ಕೊಂಡ್ಬಂದು ಆರಾಮಾಗಿ
ಸುಸುನಾ? ಹ್ಞೂ, ಅಲ್ಲಿ ಹೋಗೋಣ ಮನೇಲಿ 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 ಬೇಡ ಮಗ್ನೆ, ಹೋಗೋಣ.
ಮನೇಲಿ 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 ನೋಡಿ ಗೈಸ್, ಇಲ್ಲೇ ಮೇಡಮ್. ಸೊ ಮನೆಗೆ ಬತ್ತಿದ್ದಂಗೆ ನೀರು ಕೊಟ್ಟಿದ್ದೀವಿ ನೋಡಿ ನಮ್ಮ ಖುಷಿಗೆ. ಫುಲ್ ಪ್ಯಾಕ್ ಆಗಿದ್ದ ಖುಷಿ ಮಾತ್ರ ಬೆಚ್ಚಗೆ. ಆದರೆ ಇದು ನೋಡಿ ಮನೆಗೆ ಬತ್ತಂಗೆ
ಮತ್ತೆ ಚಡ್ಡಿ ಬಿಚ್ಚಕ್ ಹೋದೆ.
ಬರೋದೇ ತಡ, ಚಡ್ಡಿ ಬಿಚ್ಚಾಕಿ ಬಾಳೆಹಣ್ಣು ತಿಂತಾಯ್ತು.
ಅಲ್ಲಿ ಹೋಗಿದ್ದಲ್ಲ ಹಿಂಸೆ ಆಗ್ತದೆ.
ನಮ್ಮ ದಿವಂದು ಹೆವಿ ಹಿಂಸೆ. ಇವ್ನು ಸುಮ್ಮನೆ ಇದ್ದ ಖುಷಿ. ಅವ್ರ ಮನೇಲಿರೋವು ಗೊಂಬೆ ಕೊಡಿ, ಆಟ ಸಾಮಾನು ಕೊಡಿ, ಕಾರ್ ಕೊಡಿ, ಜೀಪ್ ಕೊಡಿ
ಟಾಯ್ಸ್ ಎಲ್ಲ ಕೊಡಿ, ಎಲ್ಲಾ ಟಾಯ್ಸ್ನು ಕೇಳೋನು ಫ್ರೆಂಡ್ಸ್. ಅವ್ರ ಮನೇಲಿ ಯಾವ್ದೇ ಸಿಕ್ತು ಅದೆಲ್ಲ.
ಅಂತ ತರ್ಲೆ. ಹಾಂ ತಗೊಂಬಿಟ್ರೆ ನಡಿ ತಗೊಂಡು ನಡಿ ಓನ ಅಂತ. Good morning. So ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸೊ ಹಬ್ಬದ ದಿನ ಒಂದು ಸ್ವಲ್ಪ ಲೇಟಾಗಿ ಎದ್ದಿದ್ದೀನಿ ನಾನು. 7 ಗಂಟೆಗೆ ಎದ್ಬಿಟ್ಟು ಕೂತಿದ್ದೀನಿ ಪಾಪನ ಎತ್ಕೊಂಡು. ನಾನಿದ್ರೆ ನಮ್ಮ ಪಾಪನ ಎದ್ಬಿಡ್ತಾನೆ ಖುಷಿ. ನಮ್ಮ ದಿವ ಇನ್ನೂ ಎದ್ದಿಲ್ಲ. ರಾತ್ರಿ ಎಲ್ಲ ಹಿಂಸೆ ಕೊಟ್ಬಿಟ್ಟ ಗೈಸ್, ಅವ್ನು ಯಾಕೋ ಗೊತ್ತಿಲ್ಲ. ನಿನ್ನೆ ಎಲ್ಲ ಹೋಗ್ಬಿಟ್ಟು ಬಂದು ಸುತ್ತಾಡ್ಕೊಂಡು ಹೆವಿ ಕ್ವಾಟ್ಲೆ ಕೊಟ್ಬಿಟ್ಟು ನಮ್ಮ ಖುಷಿ ಮಾತ್ರ. ನಿದ್ದೆನೇ ಮಾಡ್ತಾಯಿಲ್ಲ, ಅಳ್ತಾವನೆ ಅಳ್ತಾವನೆ ಅಳ್ತಾವನೆ, ಸುಮ್ಮನೆ ಅಳ್ತಾವನೆ. ಏನಕ್ಕೆ ಅಳ್ತಿದ್ನೋ ಗೊತ್ತಿಲ್ಲ. ಅವ್ನು ದಿವನ್ ಬೇರೆ ಕಾಟ ನನಗೆ, ಅಪ್ಪ ಬೆನ್ಕೆರಿ, ಅಪ್ಪ ಬೆನ್ಕೆರಿ, ಅಪ್ಪ ಬೆನ್ ಕೊಡ್ತು. ನನಗೆ ಎಷ್ಟು ಕೆರಿತಾ ಇದ್ದೀನಿ ಗೈಸ್, ಬಿಟ್ರೆ ಸಾಕು ಅಪ್ಪ ಬೆನ್ಕೆರಿ ಅಂತ. ಅದಕ್ಕೆ ನಾನು ಸಿಟ್ಟದ್ ಬಟ್ಟೆ ಬಿಚ್ಚಾಕ್ಸ್ಕೊಂಡು ಮಲ್ಕೊ ಅಂತ ಹೇಳ್ಬಿಟ್ಟು ಬಟ್ಟೆ ಬಿಚ್ಚಾಕ್ಸ್ಕೊಂಡು ಮಲಸ್ಕೊಂಡೆ. ಇನ್ನೂ ಹಂಗೆ ಮಲ್ಕೊಂಡು ಇನ್ನೂ ಎದ್ದಿಲ್ಲ. ನಮ್ಮ ಖುಷಿ ಮಾತ್ರ ಆ ಥರ ಎಲ್ಲ ಸುಮ್ಮನೆ ಅಳೋದು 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 ಅಳೋದು. ಅಲ್ಲ ಮಗ, ಅವ್ರ ಅಮ್ಮನೇ ಏನು ನೋಡ್ತಾ ಇದ್ದಾನೆ, ಅವ್ರ ಅಮ್ಮ ಏನು ಮಾಡ್ತಾ ಇದ್ದಾರೆ ಅಂತ. ಸೊ ಅವ್ರ ಅಮ್ಮ ಎದ್ಬಿಟ್ಟು 7 ಗಂಟೆಯಲ್ಲಿ ರಂಗೋಲಿ ಬಿಡ್ತಾ ಇದ್ದಾರೆ ಗೈಸ್ ಹಬ್ಬದ ದಿನ.
ನಮ್ಮಲ್ಲಿ ಡೈಲಿ ಆಲ್ಮೋಸ್ಟು ರಂಗೋಲಿ ಬಿಡೋದೇ ಈ ಟೈಮಲ್ಲಿ. ಸೊ ಅದರಿಂದ ನಮ್ಮ ನವಿಯವರು ಇವಾಗೇ ರಂಗೋಲಿ ಬಿಡ್ತಾ ಇದ್ರು. ನನಗೂ ಇವನು ಬೆನ್ನು ಕೆರೆದು ಕೆರೆದು ಸಾಕಾಗಿ ಬಟ್ಟೆ ಬಿಚ್ಚಾಕ್ಬಿಟ್ಟು ಮಲಗಿಸ್ಬಿಟ್ಟೆ. ಅವಾಗ ನೆಮ್ಮದಿಯಿಂದ ಬಲ್ಕೊಂಡ. ಏನು ಕಚ್ಚಿತ್ತೋ ಏನೋ ಗೊತ್ತಿಲ್ಲ.
ಹುಳ ಏನೋ ಕಚ್ಚಿರ್ಬೋದೇನೋ, ಅದಕ್ಕೇನೆ ಗೊತ್ತವನೆ ಅಲ್ಲ ಮಗನೇ.
ಸರಿ, ಇವಾಗ ಹಬ್ಬಕ್ಕೆ ನಿನ್ನೆ ಏನಾರು ತರಬೇಕಿತ್ತು, ತರೋಕ್ಕಾಗಲಿಲ್ಲ. ಸೊ ಇವಾಗ ಹೋಗಿ ತಗೊಂಬರ್ತೀನಿ. ಏನೇನು ಬೇಕ್ರಿ?
ತಗೋರಿ, ನಿಮಗೆ ಗೊತ್ತಲ್ಲ, ನಾನೇನು ಕೇಳೋದೇನಿಲ್ಲ.
ಹೌದಾ?
ಹ್ಮ್
ಸೊ ನಾವು ಹಬ್ಬ ಎಲ್ಲ ಜೋರಾಗಿ ಮಾಡಲ್ಲ ಗೈಸ್, ಇಲ್ಲ ಅಲ್ವಾ, ಸಿಂಪಲಾಗಿ ಮಾಡ್ಕೋತೀವಿ. ಮಾಮೂಲಿ ವಾರ ಮಾಡ್ದಂಗೆ ಮಾಡ್ಬಿಟ್ಟು ಏಲಕ್ಕಿ, ಕಡಲೆಕಾಯಿ, ಅವರೆಕಾಯಿ, ಗೆಣಸು, ಕಬ್ಬು, ಎಳ್ಬೀರು ಇಷ್ಟು ಇಟ್ರೆ ಎಳ್ಬೀರು ಮನೆದೇನಲ್ಲ ಅಂಗಡಿದೇ ತೊಗೊಂಬರ್ತೀವಿ.
ಹ್ಮ್ ಹ್ಮ್ ನಾವೇನು ಮಾಡಲ್ಲ. ನಮ್ಮಲ್ಲಿ ಒಂದು ವಾರದಿಂದನೇ ನಮ್ಮಮ್ಮ ಕೊಬ್ಬರಿ ಎಲ್ಲ ಹೆಚ್ಚಿಕ್ಕಿ ಒಣಗಿಸಿ
ಹ್ಞೂ ಅದು ಊರಲ್ಲಿ ಏಳೂರು ಮಾತ್ರ ಹಂಗೆ ಮಾಡಲ್ಲ.
ಹಂಗೆ ಮಾಡೋದು. ನಾವೇನಂಗೆ ಮಾಡಿಲ್ಲ.
ನಮ್ಮ ದಿವಂಗ್ ಇಡ್ಲಿ ತಂದು ಕೊಟ್ಟು ನಾ ತಿಂತಾ ಇದ್ದೇನೆ. ನಮ್ಮ ನವಿ ಮಾಡೋದು ಲೇಟ್ ಆಗುತ್ತೆ ತಿಂಡಿ ಎಲ್ಲ ಅಂತ. ಸೊ ಇನ್ನು ಅವ್ರಿನ್ನ ಬಟ್ಟೆ ಹಾಕೊಂಡಿಲ್ಲ, ಏನಿಲ್ಲ, ಹಾಗೆ ಕೂತಿದ್ದಾರೆ ಗುಮ್ಟೇಶ್ವರ ಅವರು. ಸೊ ಹಾಗೆ ಇಲ್ಲೊಬ್ಬ ಖುಷಿಗೂ ತಿನ್ನಿಸ್ತಾ ಇದ್ದಾರೆ. ಇವರಿಬ್ರು ಸಮಾಧಾನವಾಗಿದ್ದರೆ ನಾವು ಏನು ಬೇಕಾದ್ರೂ ಕೆಲಸ ಮಾಡ್ಕೋಬೋದು, ನಮಗೆ ದೇವ್ರುಗಳಾಗಿರ್ತಾರೆ ಇವರು.
ದೇವ್ರು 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 ದೇವ್ರೇನೆ ದೇವ್ರೇನೆ ನೀನು
ಎಲ್ಲ ಹೊಟ್ಟೆಗೆ ಬಿದ್ದುಬಿಟ್ರೆ. ಅದಕ್ಕೋಸ್ಕರ ಇಡ್ಲಿ ತಂದು ಕೊಟ್ಟೆ, ತಿನ್ಕೊಂಬಿಡ್ಲಿ, ಆರಾಮಾಗಿರ್ಲಿ.
ಬಂಗಾರ.
ಅವರಿಬ್ರು ಆಟ ಆಡ್ಕೊಂಡಿರ್ತಾರೆ.
ಇವ್ರು ಇಟ್ಕೊಂಡೇನೆ ಫ್ರೆಂಡ್ಸ್ ಮನೆ ಓಡ್ಸಿ ನೀವು ಅದೆಲ್ಲ ತರೋ ಅಷ್ಟೊತ್ತಿಗೆ ನಿಜವಾಗ್ಲು ಅದು ಸ್ಟಿಕ್ಕು ಇಲ್ಲ ಓಡ್ಸೋಕೆ, ಅದನ್ನು ಹಾಳು ಮಾಡಾಕೋರೆ ನಮ್ಮ ಮನೆಯವರು ಓಡ್ಸೋದನ್ನ.
ಇಷ್ಟು ಬರೋ ಅಷ್ಟೊತ್ತಿಗೆ.
ಆ ಕೈಯಲ್ಲಿ ಬಟ್ಟೆ ತಗೊಂಡು, ನಂದು ಹಳೆ ಬಟ್ಟೆ ಯಾವ್ದೋ ಒಂದು ಪ್ಯಾಂಟ್ ಯಾವ್ದೋ ತಗೊಂಡು ಕೈಯಲ್ಲಿ ಒರ್ಸಿದ್ರದು ಕೆಳಗಡೆ ಇದು ಮಂಡಿಗಾಲಲ್ಲಿ ಕುತ್ಕೊಂಡು ಮುರ್ದಾಕಿದ್ರಲ್ಲ ಅದು.
ಹೌದಾ? ಏನಕ್ಕೆ ತರ್ಸ್ಕೋಬೇಕು ತಾನೆ?
ತಗೋಬನ್ನಿ ತಗೋಬನ್ನಿ ಅಂತ ಹೇಳ್ತಾ ಇದೀನಿ ಫ್ರೆಂಡ್ಸ್. ಇವರು ಒಬ್ಬ
ನಾನು ಒಬ್ಬ ಹಿಡ್ಕೊಂಬರಕ್ಕಾಗಲ್ಲ ಅಂತ ತಂದಿಲ್ಲ ಗೈಸ್. ಹ್ಞೂ ಮತ್ತು ಆ ಕಡ್ಡಿ ಉದ್ದ ಇರುತ್ತೆ, ಬೈಕಲ್ಲಿ ತರೋಕ್ಕಾಗುತ್ತಾ?
ಇಬ್ರಿಬ್ರು ಬೇಕಾ ಅದು?
ಯಾರಿಗಾರು ಹೊಡೆಯಲ್ವಾ ಅಕ್ಕಪಕ್ಕ ಬರೋರಿಗೆ?
ಅಯ್ಯೋ ಅಯ್ಯೋ ಅಯ್ಯೋ,
ಆಮೇಲೆ ನಾನೇ ಬೀಳಲ್ವಾ ಹಿಡ್ಕೊಳಕ್ ಹೋಗಿ?
ಅದೇನ್ ತಂದೆ ಮತ್ತ?
ಹಾಂ, ಆಟೋ ಆಟೋ
ಆಟೋದಲ್ಲಿ ಹೋಗಿ ತರ್ಬೇಕಾಯ್ತು.
ಅದಕ್ಕೆ 50 ರೂಪಾಯಿ ಎಕ್ಸ್ಟ್ರಾ ನೀನು ಕೊಡ್ತೀಯಾ? ನೋಡಿ ಗೈಸ್.
ಯಪ್ಪ, ಎಷ್ಟು ನೋಡಿ ಫ್ರೆಂಡ್ಸ್, ಎಷ್ಟು
ಸೊ ನೆನ್ನೆ ಎಲ್ಲ ಕಬ್ಬು 100 ರೂಪಾಯಿ ಜೊತೆ, ಇವತ್ತೆಲ್ಲ ಕಡಿಮೆ ಆಗಿದೆ 50 ರೂಪಾಯಿ ಜೊತೆ. ಇದೂ ಅಷ್ಟೇ 30-40 ರೂಪಾಯಿ KG ಕಮ್ಮಿ ಆಗಿಬಿಟ್ಟಿದೆ. ಸೊ ನಾವು ಅದು ಎಳ್ಳು ಬೀರು ಮಾಡಿಲ್ಲ, ಅಂಗಡಿಯಿಂದ ತಂದಿದ್ವಿ ಎಳ್ಳು ಬೀರ. ಸೊ ಹಾಗೆ ಬಾಳೆಹಣ್ಣು ಒಂದು ಅರ್ಧ KG.
ನನಗೆ ತಂದ್ರವ್ವ
ಹೂವು ಮಲ್ಲಿಗೆ ಹೂವು ಕೇಳೋದು, ಮಲ್ಲಿಗೆ ಹೂವು ಇರಲಿಲ್ಲ, ಕಾಕ್ಟ ಅಂತಾರಲ್ಲ ಅದನ್ನು ತಗೊಂಬಂದಿದ್ವಿ. ಓಕೆನಾ?
ತೋರ್ಸು.
ಕಾಕ್ಟ ಅಂತಾರೆ ತಾನಿದ
ಎಷ್ಟು ಎಷ್ಟೈತೆ?
ಒಂದು ಮೊಳ 50 ರೂಪಾಯಿ. ಇವತ್ತು ಹಬ್ಬ ಅಲ್ವಾ, ಎಲ್ಲ ರೇಟ್ ಜಾಸ್ತಿ. ಇನ್ನು ಮಿಕ್ಕಿ ಟೈಮಲ್ಲಿ ಕಡಿಮೆ ಇರುತ್ತೆ. ಸೊ ಇವಾಗ ನಮ್ಮ ನವಿ ಫ್ರೆಶ್ ಅಪ್ ಆಗಿ ಪೂಜೆ ಮಾಡಿ
ಕಡ್ಲೆ ಕಡ್ಲೆ ಅಂತೆ.
ಕಡಲೆ ಬೇಕಂತ. ಹ್ಞೂ, ಇಲ್ಲ ಐತಿ.
ಇವನೇ ದೇವರ ಹಾಕೊಬಿಡ್ತಾನೆ.
ಹಾಂ ಆಯ್ತು, ನಿನಗೆ ಕೊಡ್ತೀವಿ ಆಮೇಲೆ. ಸೊ ಹಾಗೆ ಹಾಲು ತಗೊಂಬಂದೆ, ಹಾಲು ಕಾಯಕ್ಕೆ ಇಟ್ಟಿದ್ದೀನಿ.
ಅಪ್ಪ
ನಮ್ಮ ದಿವ ಹಿಂಸೆ ಮಾಡ್ಬಿಟ್ಟು ಕಡಲೆ ಇಸ್ಕೊಂಡ ಗಾಯ್ಸ್. ಇವನು ಖುಷಿ ಏನು ಮಾಡ್ತಾನೆ ಗೊತ್ತಾ, ನಗಾಡ್ಸಿ ನಗಾಡ್ಸಿ ಅವನ ಹತ್ರ ಮೆತ್ತು ಕಿತ್ಕೊಳ್ಳೋದು ಪ್ಲ್ಯಾನ್ ಇವಂದು, ಖುಷಿದು. ಲೋ ಖುಷಿ, ನಿನ್ನ ಪ್ಲ್ಯಾನ್ ನಮ್ಗೆ ಗೊತ್ತಾಗುತ್ತಲ್ಲ, ಎಷ್ಟು ಚೆನ್ನಾಗಿ ನಗಾಡಿಸ್ತಾನೆ ಗೊತ್ತಾ ಅವ್ರ ಅಣ್ಣನ ಅಂತ ನಗಾಡ್ದ.
ಇವನ್ ನಗ್ಗಾಡ್ಬೇಕಾರೆ ದಿವ ಏನ್ ಮಾಡ್ತಾರೆ ಅಂದ್ರೆ ನೋಡ್ತಾನೆ ಅವ್ನ ಮುಖನ, ಅವಾಗ ಹಿಂಗೆ ಎತ್ಕೊ ಓಡೋಣ ಅಂತ ಇವನು ಕಳ್ಳ ಬಾರ ಕಿಲಾಡಿ ಅವನು.
ಹಾಂ, ಅವಾಗ ಹೇಳ್ಕತ್ತ, ಎತ್ಕೊ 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 ಖುಷಿ ಎತ್ಕೊ. ಅಯ್ಯೋ ಎತ್ಕೊ ಮಗನೇ.
ಇವಾಗ ಎಲ್ಲ ರೆಡಿಯಾಗಿ ನಿಂತಿದ್ದೀನಿ, ಎಲ್ಲ ರೆಡಿ ಮಾಡ್ಕೊಂಡಿದ್ದೆ ದೇವ್ರ ಹತ್ರ ಇಡೋಕ್ಕೆಲ್ಲ. ದೇವ್ರದ್ದು ಎಲ್ಲ ಪೂಜೆ ಮಾಡಬೇಕು, ಇನ್ನೂ ಮಾಡಿಲ್ಲ, ಟೈಮೇ ಆಗ್ಬಿಡ್ತು. ಈ ಮಕ್ಳು ಕಟ್ಕೊಂಡು ಮಾಡೋದಿದೆಯಲ್ಲ ತುಂಬಾನೇ ಇದೆ ಅಂತ ನಿಮಗೂ ಗೊತ್ತು, ಟೈಮ್ ಆಗ್ಬಿಡ್ತು. ಇವಾಗ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಇವಾಗ ದೀಪ ಹಚ್ಚೋದೊಂದೇ ಬಾಕಿ ಫ್ರೆಂಡ್ಸ್. ಇವಾಗ ದೀಪ ಹಚ್ಚೋಣ. ಚೇರ್ ಕೊಟ್ರಿ ನನಗೆ, ಚೇರ್ ಮೇಲೆ ನಿಂತ್ಕೊಂಡು ದೀಪ ಹಚ್ಚಕ್ಕಾಗೋದು, ಇಲ್ಲಾಂದ್ರೆ ಹಚ್ಚಕ್ಕಾಗಲ್ಲ.
ಹ್ಞೂ ತಗೊಳ್ಳಿ. ನೆನ್ನೆ ಹೊಲ್ಸ್ಕೊಂಡ್ರಲ್ಲ ಅದೇ ಬ್ಲೌಸ್ ಇದು.
ಅದು ಬೇರೆದ್ರದ್ದು, ನಾನು ಇದು ಬೇರೆ ಸೀರೆಗೆ ಹಾಕೊಂಡಿದ್ದೀನಿ.
ಹ್ಞೂ
ಇದ್ರ ಬ್ಲೌಸ್ ಹೊಲ್ಸ್ಕೊಂಡಿಲ್ಲ, ಈ ಸ್ಯಾರಿ ಬ್ಲೌಸ.
ಹಾಂ, ಮತ್ತು ಅದರದ್ದೇ ಸೀರೆ ಹಾಕೋಬೋದಿತ್ತಲ್ಲ, ಆ ಸ್ಯಾರಿನೇ ಹಾಕೋಬೋದಿತ್ತಲ್ಲೇ.
ಆ ಸ್ಯಾರಿ ಹಾಕೊಳಲ್ಲ, ಅದು ಮದ್ವೆಗೆ ಅಂತ ಮುಡಿಕೊಂಡಿರೋದಲ್ವಾ, ಇಲ್ಲ ಹಾಕೊಳಲ್ಲ.
ಹ್ಞೂ ಹಾಂ, ಅದಕ್ಕೆ ಬ್ಲೌಸು
ಬ್ಲೌಸ್ ಇದೆ, ತಗೋತೀನಿ ಅದು.
ಆಗುತ್ತಾ? ಸರಿ, ಓಕೆ.
ಚೆನ್ನಾಗಿ ಹೊಲ್ದಿದೆ ಬ್ಲೌಸ್ ಎಲ್ಲ, ಚೆನ್ನಾಗಿ ಉಟ್ಕೊಂಡಿದ್ದೀನ ಸ್ಯಾರಿನ.
ಕಮೆಂಟ್ ಹಾಕಿ ಫ್ರೆಂಡ್ಸ್, ಯಾರು ಹೆಲ್ಪ್.
ಈ ತರ ಸ್ಮೂತ್ ಸ್ಯಾರಿ ಆದ್ರೆ ಚೆನ್ನಾಗಿ ಉಟ್ಕೋತೀನಿ ಫ್ರೆಂಡ್ಸ್.
ಹಾಂ
ಅದು ಕಾಟನು ಅದ್ರದ್ದೆಲ್ಲ ಉಟ್ಕೊಳ್ಳೋಕೆ ಬರಲ್ಲ, ಸಿಲ್ಕ್ ಅಂದ್ರೆ ಈ ಥರ ಸ್ಮೂತ್ ಆಗಿರ್ಬೇಕು ನಮಗೆ ಸ್ಯಾರಿ.
ಹ್ಞೂ
ಹಾಂ ಆರಾಮ್ಸೆ ಉಟ್ಕೋತೀನಿ, ಡೈಲಿ ಉಟ್ಕೋತೀನಿ ಬೇಕಾದ್ರೆ ಹಂಗೆ.
ಹೌದಾ? ಸರಿ, ಹಾಕಿ ಪೂಜೆ ಮಾಡಿ. ಸೀರೆ ಉಟ್ಕೊಂಬಿಟ್ಟು ಗಾಯ್ಸ್ ಒಂದು 4-5 ರೌಂಡ್ ತಿರುಗಿ ತಿರುಗಿ ನೋಡೋದು ಇದು ಕನ್ನಡಿ ಮುಂದೆ ಸಣ್ಣ ಇದ್ದೀನಾ ಅಂತ.
ಎಂಥದ್ದಿಲ್ಲ, ಚೆನ್ನಾಗಿ ಉಟ್ಕೊಂಡಿದ್ದೀನ ಅಂತ ನೋಡ್ಕೊತಾ ಇದೆ ಅಷ್ಟೇ.
ಚೆನ್ನಾಗಿ ನನ್ನ ಕಣ್ಣಿಗೆ ಹೆಂಗೆ ಕಾಣಿಸ್ತಿಕೊತ್ತ ಅದು, ಸಣ್ಣಗಾಗಿದ್ದೀನ ಅಂತ. ನಮ್ಮ ದಿವ ಮತ್ತು ಖುಷಿನೂ ಹಿಂದ್ಗಡೆ ಬ್ಯಾಕ್ಗ್ರೌಂಡಲ್ಲಿ ವಾಯ್ಸ್ ಕೊಡ್ತಾ ಇದ್ದಾರೆ.
ಅದೇನು ಹತ್ತಿರಂಗೆ ಕಾಣ್ತಾ ಇಲ್ಲ ಅಲ್ಲ, ಹತ್ತಿದೆ ಮೇಲೆ ಹಚ್ಬೇಕಂತ.
ಅಂತಿದೆ ನೋಡಿ ಗೈಸ್, ಇವನ್ನ ಶರ್ಟ್ ಏನೋ ಮಾಡ್ಕೊಂಡಿದ್ದಾನೆ, ಗಲೀಜು ಅಂತ ಬಂದಿದ್ದಾನೆ. ಸೊ ನಮ್ಮ ನಾವ್ಯಾರು ಪೂಜೆ ಮಾಡ್ತಾ ಇದ್ದಾರೆ, ಮಾಡಲಿ. ಸಿಂಪಲ್ ಪೂಜೆ ನಮ್ಮದು. ಅವ್ರ ಅಮ್ಮನ ಜೊತೆಗೆ ಅವನು ಬೆಳಗಬೇಕು. ಅವ್ನು ಬೆಳಗು, ಸೀರೆ ಸುಟ್ಬಿಟ್ಟು ಆಮೇಲೆ ನೋಡ್ಕೊ ಅಮ್ಮ ಹೆಂಗೆ ಮಾಡ್ತಾಳೆ ಹಂಗೆ.
ಸರಿ ಬಾ.
ಪೂಜೆ ಎಲ್ಲ ಆದ್ಮೇಲೆ ನಮ್ಮ ನವಿ ದೋಸೆ ತಿಂತಾ ಇದ್ದಾರೆ. ದೋಸೆಗೆ ಮತ್ತು ಅವರೆಕಾಳು ಸಾರು, ಚಿಲ್ಕಿರೋ ಸಾರು, ಚಿಲ್ಕೋರೆ ಸಾರು.
ಚಿಲ್ಕೋರೆ ಸಾರು.
ಸೊ ಅವ್ರಿಗೆ ದೋಸೆ ನಾನು ಬಿಟ್ಕೊಡ್ತಾ ಇದ್ದೀನಿ. ದೋಸೆ ಬರಲಿ ಬರ್ದಲೇ ಹೋಗಲಿ, ನಾವು ಇದೇ ತವೆಲ್ ಮಾಡೋದು. ಸೆಟ್ ದೋಸೆ ಇದು ನಮ್ಮ ಖುಷಿಗೆ ಅಥವಾ ನಮ್ಮ ದೇವಂಗೆ, ಯಾರಾದರೂ ತಿನ್ಬೋದು. ಯಾರು ತಿಂತೀರಾ? ಏ, ನಮ್ಮ ಖುಷಿ ತಿನ್ನುತ್ತೆ. ಖುಷಿಗೆ ಖುಷಿ ಖುಷಿ. ಗೊಂಬೆ ಟಿವಿಲಿ ಬರ್ತಿದ್ದ ನೋಡು, ಟಿವಿಲಿ ಬರ್ತಿದ್ದ ನೋಡಿ ಗೊಂಬೆ, ಬಾಹುಬಲಿ ಒಂದು. ನೋಡಿ ಸುದೀಪ್, ನೋಡಿ ಸುದೀಪ್ ನೋಡ್ದಾ? ನನಗೆ ಗೊತ್ತಿರಲಿಲ್ಲ ಗಾಯ್ಸ್, ನಮ್ಮ ನವಿಯವರು ಒಂದು ದಿನಕ್ಕೆ ಏನು ಮಾಡ್ತಾರೆ ಕೆಲಸ ಏನಂತ. ಇವತ್ತು ಬೆಳಗಿನ ಸಂಜೆ ತನಕ ಇದ್ನಲ್ಲ, ಇವಾಗಲ್ಲ ಇವೆರಡುವೆ ಯಪ್ಪ, ಅದು ಆ ಮೂಲೆಯಲ್ಲಿ ಇದ್ರೆ ಇದು ಈ ಮೂಲೆಯಲ್ಲಿ, ಇದು ಆಟ ಆಡ್ತಿದೆ ಕೋಲು ಅನ್ಕೊಂಬಿಟ್ಟು ಕೊಬ್ಬಿಟ್ಕೊಂಡು ಎಷ್ಟೊಂದು ಹಿಂಸೆ ಕೊಡ್ತಾರೆ ಗೊತ್ತಾ ಗಾಯ್ಸ್. ಯಪ್ಪ, ತಡ್ಕೊಳಕ್ಕೆ ಆಗಿಲ್ಲ ನನ್ನ ಕೈಲಂತ ಇವತ್ತ, ಅಷ್ಟು ಬೇಜಾರು ಮಾಡಾಕ್ಬಿಟ್ಟಿದ್ದಾರೆ. ನಮ್ಮ ನವಿ ಸ್ಯಾರಿ ಹಾಕೊಂಡು ಒಂದ್ ದಿನ ಬೇಕಾದ್ರೆ ಇರ್ತೀನಿ, ಎಷ್ಟು ದಿನ ಬೇಕಾದ್ರೆ ಇರ್ತೀನಿ, ನಾನು ಡೈಲಿ ಹಾಕತೀನಿ ಅಂತಿರು, ಒನ್ ಅವರ್ಗೆ ಇರೋಕ್ಕಾಗ್ಲಿಲ್ಲ.
ಅಲ್ಲ, ಬ್ಲೌಸ್ ಫ್ರೀ ಆಗು ಇರ್ಬೇಕು, ಅದು ಗ್ರ್ಯಾಂಡ್ ಆಗಿರೋದಲ್ಲ, ಚುಚ್ಚುತ ಅಂತದಲ್ಲ, ಫ್ರೀಯಾಗಿ ಸ್ಮೂತ್ ಆಗಿರ್ಬೇಕು ನಮ್ಗೆ ಬ್ಲೌಸ್.
ಹಾಂ ಆಮೇಲೆ ಪಾಯಸ ಮಾಡ್ತೀನಿ ಅಂತ ಹೋಗ್ಬಿಟ್ಟು ಡಿಫ್ರೆಂಟಾಗಿ ಮಾಡ್ತೀನಿ ಅಂತ ಹೋಗಿಲ್ಲ ಗೈಸ್.
ಪಾಯಸ
ನೋಡಿ ಗೈಸ್, ಇದು ಪಾಯಸ ಅಂತಿದು. ಯಾರಾದ್ರೂ ಇದನ್ನ ಪಾಯಸ ಅಂತಾರ? ಅದು ಬೆಲ್ಲ ಹಾಕ್ಬಿಟ್ಟು ನಾನು ತಿಂತೀನಿ ಅಂತ ಮಾಡ್ಕೊಂಡಿದ್ದಾಳೆ. ಬಟ್ ಒಂಚೂರು
ಅಲ್ಲ ಫ್ರೆಂಡ್ಸ್, ತುಂಬಾ ಇದ್ದಿದ್ದು ಇಷ್ಟೇ ಇಷ್ಟ ಇದೆ ಅಂದ್ರೆ ಅರ್ಥ ಮಾಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ.
ಒಂದು 50% ಓಕೆ. ಅಂದ್ರೆ ಒಂದ್ ಸ್ವಲ್ಪ ಸ್ವಲ್ಪ ತಿಂದಿದ್ದೀವಿ, ಇನ್ನೇನು ಮಾಡೋಳಲ್ಲ, ಬೇಜಾರು ಮಾಡ್ಕೊತಾಳಲ್ಲ ಅಂತ ತಿಂದಿರೋದಷ್ಟೇ ನಾನು.
ಅಯ್ಯೋ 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 ಅಯ್ಯೋ,
ಅಂದ್ರೆ ಬಿಸಿ ಬಿಸಿ ತಿಂದೆ ಅಷ್ಟು ಗೊತ್ತಾಗ್ಲಿಲ್ಲ. ಅದರಲ್ಲಿ ಸಪ್ಪೆ ಗಾಯ್ಸ್, ಅದಕ್ಕೆ ಸಬ್ಬಕ್ಕಿ ಹಾಕಿದ್ದಾಳೆ, ಬೆಲ್ಲ ಹಾಕಿದ್ದಾಳೆ, ಆಮೇಲೆ ಹೆಸರು ಬೇಳೆ ಹಾಕಿದ್ದಾಳೆ, ಆಮೇಲೆ ಇನ್ನೇನೇನ ಗೋಡಂಬಿ ದ್ರಾಕ್ಷಿ ಎಲ್ಲ ಹಾಕಿದ್ದಾಳೆ.
ಹೆಸರು ಬೇಳೆ
ಬಟ್ ಓಕೆ ಓಕೆ, ಅಷ್ಟು ಸೂಪರ್ ಅಲ್ಲ, ಅಷ್ಟು ಸಖತ್ತಾಗೂ ಇಲ್ಲ, ಅಷ್ಟು ಕೆಟ್ಟದಾಗೂ ಏನಿಲ್ಲ, ಓಕೆ ಓಕೆ ಥರ ಇತ್ತು. ತಿನ್ಬೇಕಾದ್ರೆ ಕೇಳ್ತಾ ಇದ್ದಾಳೆ ಹೆಂಗೈತೆ ಮುದ್ದು ಅಂತವ. ಓಕೆ ಓಕೆ,
ನೋಡಿ ಫ್ರೆಂಡ್ಸ್, ಇದ್ರ ತುಂಬಾ ಇದ್ದಿದ್ದು ಇರೋದ್ ನೋಡ್ರೆ ಇಷ್ಟೇ ಎಷ್ಟೈತೆ, ಅರ್ಥ ಮಾಡ್ಕೋಬೇಕು.
ಇನ್ನೇನ್ ಮಾಡೋಕ್ಕಾಗುತ್ತೆ, ಅರ್ಧ ಅರ್ಧ ಅವ್ರ ಮಕ್ಕಳು ಚೆಲ್ಲವ್ರೆ.
ಅಯ್ಯೋ ಅಯ್ಯೋ ಅಯ್ಯೋ, ಎತ್ಬಿಡೋಣಲ್ರಿ. ಕೋಚು, ನೀನ್ ನಿಂತ್ಕೋಬೇಡ ಕೋಚು.
ಹ್ಮ್ ಹ್ಮ್
ಎಷ್ಟು ಸಲ ಕಸ ಹೊಡಿಬೋದು ಫ್ರೆಂಡ್ಸ್ ಒಂದ್ ದಿನಕ್ಕೆ? ನಾನು ದಿನಕ್ಕೆ ಒಂದ್ 7-8 ಸಲ ಕಸ ಹೊಡಿತೀನಿ ಡೈಲಿ.
ಹ್ಮ್ ಅಷ್ಟು ಗಲೀಜ್ ಮಾಡಿ ಇಕ್ಕಿರ್ತಾನ ಅವನು. ಬೀಳಿಸ್ತೀಯ ಪಾಪ ಮೇಲೆ ನೋಡದೆ.
7-8 ಸಲ ಕಸ ಹೊಡೆದಿರ್ತೀನಿ ನಾನು.
ನನಗೂ ಅಯ್ಯೋ ಪಾಪ ಅನ್ನಿಸ್ಬಿಡ್ತು, ನಮ್ಮ ನವಿ ಇಷ್ಟು ಕೆಲಸ ಕೊಡ್ತಾವಲ್ಲ ಇವೆರಡು ಅಂತ.
ಅದು ಅವ್ನ್ ಏನ್ ಕೇಳ್ತಾನ ಅಂತ ಕೊಡ್ಲೇಬೇಕು ಫ್ರೆಂಡ್ಸ್. ಎಷ್ಟು ಟಾರ್ಚರ್ ಕೊಡ್ತಾನೆ ಅಂದ್ರೆ ಅವ್ನ್ ಏನ್ ಕೇಳಿ ಕೊಡ್ಲಿಲ್ಲ ಅಂದ್ರೆ ಅಳ್ಕೊಂಡೆ ಕೂತ್ಕೋತಾನೆ. ಅಕ್ಕಪಕ್ಕದ ಮನೆಯವರೆಲ್ಲ ಬರಂಗ್ ಅಳ್ತಾನೆ ಜೋರಾಗಿ. ಕೇಳಿ ಬೇಕಾದ್ರೆ ನಮ್ಮನೆಯವ್ರಿಗೆ ಅಪ್ಪ ನಾವೆಲ್ಲ ನೋಡಿರ್ಲಿಲ್ಲ ಎಷ್ಟ್ ದಿನ ಅವ್ನ ಆಟ ಮಾಡೋದು. ನಾನ್ ಸುಮ್ನೆ ನಾನ್ ಕೆಲಸ ಮಾಡ್ಕೊಂಡು ನಾನ್ ಸುಮ್ನೆ ಇದ್ದೆ, ಸಮಾಧಾನ ಮಾಡಕ್ ಹೋಗ್ಲಿಲ್ಲ, ಏನ್ ಮಾಡಕ್ ಹೋಗ್ಲಿಲ್ಲ.
ಡ್ಯೂಟಿಗೆ ಹೋಗಿವೆ ಬರುವೆ,
ಒಂದ್ಸಲಿ ಅನ್ಭವಿಸ್ತಾ ಗೊತ್ತಾಗುತ್ತೆ, ಏನು ನನ್ಗೆ ಮಾತಾಡಕ್ ಬರಲ್ಲ.
ಹಿಂಗ ಅವನೇ ಅಂತಲ್ಲ ಇವನು.
ಬಿಳಿಜಿಲ್ಲೆ ಬಿಳಿಜಿಲ್ಲೆ ಅವನೇ.
ಹ್ಞೂ, ಅಲ್ಲಿ ಮುರಿದಾಕ್ತೀನಿ. ಸೊ ಇವಾಗ ಏನು ಮಾಡ್ತಾ ಇದ್ದೀರಿ? ಟೈಮ್ ಬಂದು 8 ಗಂಟೆ ಆಗಿದೆ ಗೈಸ್.
ಒಡೆ
ಸಂಜೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ವಡೆ ಮಾಡ್ತಾವ್ರಂತೆ ನಮಗೋಸ್ಕರ. ಬರೀ ಸ್ವೀಟೇ ತಿನ್ನೋಕ್ಕಾಗಲ್ಲ ಅಂದೆ, ಅದಕ್ಕೆ ವಡೆ ಮಾಡ್ಕೊಡ್ತೀನಿ ಬಿಡ್ರಿ, ತಲೆ ಕೆಡ್ಸ್ಕೊಬಿಡಿ, ನಾನು ಇರ್ಬೇಕಾದ್ರೆ ಯಾಕ್ರಿ ಅಂದ್ಬಿಟ್ಟು ಮಾಡ್ಕೊಡ್ತಾ ಇದ್ದಾರೆ. ಸೊ ಆದರೆ ಇನ್ನೊಂದೇನಪ್ಪ ಅಂದರೆ ಈರುಳ್ಳಿನೆಲ್ಲ
ನಾವು ಮನೇಲಿ ಏನೋ ಬಜ್ಜಿ ಆಗ್ಲಿ ಬೋಂಡ ಆಗ್ಲಿ ಹತ್ರ ಏನು ಮಾಡೇ ಇಲ್ಲ ಫ್ರೆಂಡ್ಸ್, ಇದು ಬಿಟ್ಬಿಟ್ಟಿದ್ವಿ.
ಬಿಟ್ಬಿಟ್ಟಿದ್ವಲ್ಲ ಇವಾಗ. ಮುಂಚೆ ಅಂದರೆ ವಾರಕ್ಕೊಂದ್ಸಲ 2 ಸಲ ಮಾಡ್ಕೊತೀನಿ ನೀವು.
ಮಾಡ್ತಾನೆ ಇರೋವು ಜಾಸ್ತಿ. ಅವ್ರ ಅಮ್ಮ ಇದ್ದಾಗ್ಲೇನೆ ಮಾಡವು, ಇವಾಗ ಇಲ್ಲ.
ಇವಾಗೆಲ್ಲ ಕಡಿಮೆ ಮಾಡ್ಬಿಟ್ಟಿದ್ದೀವಿ. ಏಳಿಂದ ನಾವು ಡಯಟ್ ಏನಿಲ್ಲ, ನಿನ್ನೆ ಮೊನ್ನೆಯಿಂದ ಹಾಳಾಗ್ಬಿಟ್ಟಿದೆ. ಸೊ ಹಬ್ಬದ ಟೈಮಲ್ಲಿ
ಇಲ್ಲ, ನಾನೇನ್ ತಿಂದಿಲ್ಲ, ಆಳುಂಗ್ಲ ಏನ್ ತಿಂದಿದ್ದೀನಿ, ಒಂಚೂರು ಸಕ್ಕರೆ ಐಟಮ್ಸ್ ತಿಂದಿದ್ದೀನಿ ನಾನು, ಅದ್ ಬಿಟ್ರೆ ಏನು ತಿಂದಿಲ್ಲ. ಅಲ್ಲಿ ಕಾಫಿ ಕೊಟ್ಟಿದ್ರು, ಅದಕ್ಕೆ ಶುಗರ್ ಇದ್ದೇ ಇರುತ್ತಲ್ಲ, ಅದೊಂದ್ ಚೂರೇ ಕುಡ್ದೆ ಹಂಗಾದ್ರೂ ಅದು ಬಾಯಿ
ತಲೆನೋವು ಅಂತಿದ್ಲು, ಇವತ್ತನ್ನು ಕಾಫಿ ಮಾಡಿಕೊಟ್ಟೆ ನಾನು, ಒಂಚೂರು ಪರವಾಗಿಲ್ಲ ಕುಡೀರಿ, ತಲೆನೋವು ಕಮ್ಮಿ ಆಗುತ್ತೆ.
ಒಂದ್ ಸ್ವಲ್ಪ ಅದನ್ನು ಶಾರ್ಟ್, ಅದನ್ನು ಕುಡಿದ್ರೆ ಕಾಫಿನೇ ಅಲ್ವಾ ಬಿಡಿ. ನಾನು ಜಾಸ್ತಿ ಏನು ಅಂತ ಐಟಮ್ಸ್ ತಿಂದಿಲ್ಲ, ಗೋಡೆ ಮಾಡ್ತಾ ಇದ್ದೀನಿ, ಅದಿರೋದು ಮನ್ಸು. ನೋಡೋಣ.
ತಿನ್ನಿ, ಒಂದು ಎರಡು ತಿನ್ನಿ, ಏನಾಗಲ್ಲ. ಹೊಟ್ಟೆ ತುಂಬ ತಿನ್ನಕ್ಕೆ ಹೋಗಲಿ ಇಷ್ಟೆ. ಹೊಟ್ಟೆ ತುಂಬ ನಿಮ್ಮ ಗಂಡಂಗೆ ಕೊಡಿ, ಒಂದೆರಡು ನೀವು ತಿನ್ನಿ, ಓಕೆನಾ?
ಓಕೆ, ರೈಸ ಏನು
ರೈಸ್ ಮಾಡಿ. ದೋಸೆ ತಿನ್ನೋಕ್ಕಾಗಲ್ಲ ಗೈಸ್, ಬೆಳಗ್ಗೆನೂ ದೋಸೆ, ಮಧ್ಯಾಹ್ನ ದೋಸೆ, ಇವಾಗ ದೋಸೆ ತಿನ್ನೋಕ್ಕಾಗತ್ತ. ಸಾಂಬಾರೇನು ಚೆನ್ನಾಗಿರ್ಬೋದು, ಆದರೆ ಚೆನ್ನಾಗೈತೆ ಹಂಗಂತ ದೋಸೆನೇ ತಿನ್ನೋಕ್ಕಾಗತ್ತಾ?
ಸಾಂಬಾರ್ ಚೆನ್ನಾಗಿದೆ,
ನಮಗೆ ರೈಸ್ ತಿನ್ಬೇಕು ಅನಿಸ್ತೈತಿ ಇವಾಗ, ಓಕೆನಾ?
ಚಿಲ್ಕೋರೆ ಸಾಂಬಾರ್ ನಾವ್ ಹೆಂಗೆ ಮಾಡೋದು ಚೆನ್ನಾಗಿರುತ್ತೆ.
ಚಿಕನ್ ಸಾಂಬಾರು ಥರ.
ಗಾಳಿ ಮಲಗಿಸ್ಬಿಟ್ಟು ಅದಕ್ಕೆ
ಚಡ್ಡಿ ಹಾಕಿದೀಯ ನೀನು?
ಸುಳ್ಳು ಸುಳ್ಳು ಹೇಳ್ತೀಯಾ?
ಸುಳ್ಳು ಹೇಳ್ತೀಯಾ? ಎತ್ತ ಎತ್ತ ಟಿ ಶರ್ಟ್ ಎತ್ತ ಮೇಲೆ ಹ್ಞೂ ಅಂತ ಅವನು.
ಎಷ್ಟು ಚೆನ್ನಾಗಿ ಬರುತ್ತೆ ನೋಡು ಹೂವನ್ನದು.
ಚಡ್ಡಿ ಎಲ್ಲ ದಿವ ಯಾಕೆ ಹಾಕಿಲ್ಲ? ಅಯ್ಯದಿವಿ ಅಯ್ಯೋ ಅಂತ ಅವನು. ಚಡ್ಡಿ ಯಾಕೆ ಹಾಕಿಲ್ಲ?
ಏನ್ ಗೊತ್ತಾ ಫ್ರೆಂಡ್ಸ್, ಸೂಸು ಅರ್ಜೆಂಟ್ ಆಗಿರುತ್ತೆ, ಚಡ್ಡಿ ಬಿಚ್ಬಿಟ್ಟು ಹೋಗು ಅಂತ ಅಂದ್ರೆ ಉಫ್ ಅಂತ ಬಿಡ್ತಾನೆ. ನಾವ್ ಬಿಚ್ಲಿ ಚಡ್ಡಿನ ಅಂತ ಆಡೋದು, ಓ ಸುಸ್ಬಿಟ್ಬಿಟ್ಟವನೆ ಅಂತ.
ಅರ್ಜೆಂಟ್ ಆಗೈತೆ ಅಂತ
ಬಾಹುಬಲಿ 1 ನೋಡಾಯ್ತು, ಇವಾಗ ಬಾಹುಬಲಿ 2 ಬರ್ತಿದ್ದೆ, ಅದನ್ನ ನೋಡ್ತಾ ಇದೀವಿ ಫ್ರೆಂಡ್ಸ್.
ನಮ್ಮ ನವಿ ನೋಡಿಲ್ಲ. ಸೊ ಹಾಕ್ಬಿಟ್ಟು ನನ್ನ ಕತೆ ಹೇಳ್ಕೊಂಡು ಕೂತಿದ್ದೀನಿ. ವಡೆ ಮಾಡ್ತೀನಿ ಅಂತ ಬಂದ್ಲಾ? ನಿಂತ್ಕೋಬೇಡ.
ಏನ್ ಮಾಡಿದೆ? ಇರಿ, ಅವ್ರ ಮುಂದೆನೆ ತೋರಿಸ್ಬಿಟ್ಟು ವಿಡಿಯೋ. ಏನೋ ಆಗ್ಬಿಟ್ಟಿದೆ ಅಂತ ತಲೆ ಕೆಟ್ಟೋಗ್ಬಿಟ್ಟಿದೆ ಅಂತ ಇದನ್ನ ಚಟ್ನಿ ರುಬ್ದಂಗೆ ರುಬ್ಬಿಟ್ಟಿ, ಅಲ್ಲ ದೋಸೆಗೆ ಇಟ್ಟು ರುಬ್ತಾರಲ್ಲ ಗೈಸ್, ರುಬ್ಬಿಟ್ಟಿದ್ದಾಳೆ. ಏನಾಯ್ತು? ತಲೆ ಕೆಟ್ಟೋಗೈತೆ ಯಾಕೆ? ನೋಡಿ ನಗಾಡ್ತಾ ಇದ್ದಾಳೆ. ಮಾಡೋದು ಮಾಡ್ಬಿಟ್ಟು ಮುಂದೆ ಫುಲ್ಲು ಇದು ಮಾಡ್ಬಿಟ್ಟಿದ್ದೀನಿ, ಏನ ಚಟ್ನಿ ರುಬ್ದಂಗೆ ರುಬ್ಬಿಟ್ಟಿದ್ದೀನಿ. ಎತ್ತ ಮಗತ್ತ ಅದು ಒಡೆಗೆ ದಪ್ಪ ದಪ್ಪ ರುಬ್ಬೇಕಲ್ವ ಗೈಸ್. ನೋಡಿ ಬೇಕು ಒಳಗೊಳಗೆ ನಗ್ತಾ ಅವಳೆ. ನಗ್ಬಿಡ ನಗ್ಬಿಡ ನಗ್ಬಿಡ. ಇಲ್ಲಿ ಅಯ್ಯ ಅಯ್ಯೋ ಪಲ್ಲಿ ಪಲ್ಲಿ ಬಂತು ನೋಡಿ ಗೈಸ್. ನಮ್ಮ ಮನೇಲಿ ಪಲ್ಲಿನ ಇದಕ್ಕೆ ಎಲ್ಲಿ
ಗೊಂಬೆ.
ಇದಕ್ಕೆ ಏನಾರ ಪರಿಹಾರ ಇದ್ರೆ ಕಮೆಂಟ್ ಹಾಕಿ, ಆ ಪಲ್ಲಿ ಹೋಗ್ಸಕ್ಕೆ.
ಅಪ್ಪ ಅಪ್ಪ ಗೊಂಬೆ.
ನೋಡಿ ಗೈಸ್ ಹೆಂಗ್ ಮೆತ್ತಗೆ ಬಂದ ಮೊಬೈಲ್ ಹಿಡ್ಕೊಂಡು ಗೊಂಬೆ ಅನ್ಕೊಂಡು.
ಗೊಂಬೆ.
ಏನ್ ತಲೆಯಲ್ಲಿ ಏನ್ ಓಡ್ತಿತ್ತು, ಯಾಕೆ ಹಂಗ್ ಮಾಡಿದ್ಯಾ?
ಗೊಂಬೆ.
ಬೆಳಗ್ಗೆಯಿಂದ ಹಿಂಗೆ ಮಾಡ್ತಾ ಇದ್ದಾಳೆ ಗೈಸ್, ಒಂದೊಂದು ಎಡ್ವರ್ಟ್ ಮಾಡ್ಕೊತಾ ಇದ್ದಾಳೆ. ಹಾ
ಗೊಂಬೆ.
ಆ ಮೀಶೋದವ್ರು ಬಂದಾಗ್ಲೂ ಹಂಗೆ.
ಹಾ, ಮೀಶೋದಲ್ಲಿ ಏನೋ ಬುಕ್ ಮಾಡ್ಕೊಂಡಿದ್ದಾಳೆ, ತಗೋತೀನಿ ಅಂತ.
ಗೊಂಬೆ.
ಅಮೌಂಟ್ 1032 ಮಾಡಕ್ ಹೋಗಿ 132 ಮಾಡ್ಬಿಟ್ಟು ಅವ್ರು ಕಳ್ಸಿದ್ದಾಳೆ. ಅವ್ನು ಆರಾಮಾಗಿ ಹೋಗೋನು, ಅವ್ನು 132 ದಾಂಡು
ಗೊಂಬೆ.
900 ರೂಪಾಯಿ ಉಳಿಸ್ಕೊಂಡಿದ್ದಾಳೆ.
ಎಂತದು ಇಲ್ಲ ಫ್ರೆಂಡ್ಸ್, ಮತ್ತೆ ಬಂದ್ರು ಅವರು, ಮತ್ತೆ ಸಾರಿ ಅಂತ ಕೇಳ್ಬಿಟ್ಟು ಮತ್ತೆ ಸೇಲ್ ಮಾಡಿದೆ. ಮಕ್ಳದಾಗ್ಲಿ ಮನೆದಾಗ್ಲಿ ಏನಾದ್ರು ಇದ್ರೆ ತಲೆಲಿ. ಇವಾಗ ಬೇರೆ ಟಿವಿ ನೋಡ್ತಿದ್ನಾ,
ಅದ್ರಕ್ಕೆ ಅಂತಲ್ಲಿ ಮಾಡಿ ವಡೆ ಬರುತ್ತಾ ಬರಲ್ಲೋ ಗೊತ್ತಿಲ್ಲ, ಅಷ್ಟು ಮೆತ್ತಗಾಗಿದೆ ಅದು.
ಅದನ್ನ ಸರಿ ಮಾಡಕ್ ನೋಡ್ತೀನಿ. ಫೈನಲಿ ವಡೆ ರೆಡಿ ಮಾಡಿದ್ದೀನಿ ಫ್ರೆಂಡ್ಸ್. ಹೇಗಿದೆ ರೀ ವಡೆ?
ನಿಜ ಟೇಸ್ಟ್ ಚೆನ್ನಾಗಿದೆ, ಅಷ್ಟೊಂದು ಚೆನ್ನಾಗಿ ಬಂದಿಲ್ಲ.
ಏನು ಗೊತ್ತಾ ಫ್ರೆಂಡ್ಸ್, ನಾನು ರುಬ್ಬಿದ್ದು ಕರೆಕ್ಟಾಗಿ ರುಬ್ಬಿದ್ದೀನಿ, ಏನು ತಪ್ಪಾಗಿ ರುಬ್ಬಿಲ್ಲ.
ಸ್ವಲ್ಪ ಅವಳು ಅದು ಮೇಲ್ಗಡೆ ಮಾತ್ರ ಸಣ್ಣಗಿದೆ, ಒಳಗಡೆ ಎಲ್ಲ ಬರೀ ಕಾಳೆ.
ಏನಾಗ್ಬಿಡ್ತು ಅಂದರೆ ಅವೆಲ್ಲ ಅದ್ರ ಜೊತೆಗೆ ಏನೇನೋ ಹಾಕೊಂಡು ರುಬ್ಬೇಕಾಯ್ತು.
ಸಣ್ಣ ಫುಲ್ ರುಬ್ಬಿಟ್ಟವಳೆ.
ನಾನು ಮರ್ತ್ಕೊಂಡಂಗೆ ವಡೆನೇ ಮಾಡಿಲ್ಲ ಫ್ರೆಂಡ್ಸ್, ತುಂಬ ದಿನ ಆಗ್ಬಿಡೈತೆ, ಎಲ್ಲ ಮರ್ತು. ಆ ಮನೇಲಿ ಇದ್ದಾಗೆ ಮಾಡಿದಲ್ವ ನಾನು, ಮರ್ತ್ಕೊಂಡಂಗೆ ಆಗ್ಬಿಟ್ಟೈತೆ. ಯಾರ್ದಾರ ವೀಡಿಯೋನಾರ ನೋಡ್ಕೊಂಡು ಮಾಡಿದ್ರು ಆಗ್ತಿತ್ತು ಅನ್ಸ್ತು. ಆದ್ರೆ ಫೈನಲಿ ಅದು ಒಂಥರ ನೀರು ನೀರಂಗೆ ಜಾಸ್ತಿ ಆಗ್ಬಿಟ್ಟಿತ್ತು. ಅದಕ್ಕೊಂಚೂರು ರವೆ ಹಾಕಿ ಸರಿ ಮಾಡಿದ್ದೆ ಫ್ರೆಂಡ್ಸ್. ನಮ್ಮನೆಯವ್ರು ಏನಂದ್ರೆ ಸೋಡಾನ ಜಾಸ್ತಿ ಹಾಕ್ಬಿಟ್ಟಿದ್ದಾರೆ ಅನ್ಸುತ್ತೆ ಫ್ರೆಂಡ್ಸ್.
ಅವಳು ಹಾಕು ಹಿಂಗೆ ಸುರಿದೆ, ಅದು ನಂಗೆ ಏನು ಗೊತ್ತು ಎಷ್ಟು ಹಾಕ್ಬೇಕು ಏನು ಅಂತ.
ಹಾಕೊಂಡ್ರೆ ಸುರ್ದಿ
ನಮ್ಗೆ ಈ ಥರ ಎಲ್ಲ ಅಡುಗೆ ಗೊತ್ತಿಲ್ಲ ಗೈಸ್. ಅನ್ನ ಸಾಂಬಾರು ಮಾಡೋಣ ಮಾಡ್ತೀವಿ, ಪಲಾವ್ ಮಾಡೋಣ ಮಾಡ್ತೀವಿ, ಚಿತ್ರಾನ್ನ ಮಾಡೋಣ ಮಾಡ್ತೀವಿ.
ಒಂಚೂರು ಹಿಂಗ್ ಸುರ್ದಿಲ್ಲ, ಚೂರು ಜಾಸ್ತಿ ಹಾಕೋರೆ.
ಇಲ್ಲ ಅದಂಗೆ ಸುರಿದೆ, ಹಂಗೆ ಸುರಿದೆ ಕಣೆ.
ಹೌದಾ, ನಾನು ನೋಡೇ ಇಲ್ಲ. ಒಂಚೂರು ಜಾಸ್ತಿ ಹಾಕೋರೆ.
ಅದಕ್ಕೆ ಎಣ್ಣೆ ಚೆನ್ನಾಗಿ ಕುಡ್ದೈತೆ ನೋಡಿ, ಎಣ್ಣೆ ಕುಡ್ದಿಕ್ಬಿಟ್ಟವ್ರೆ.
ಅದು ಎಣ್ಣೆಗೆ ಹಾಕ್ತಾ ಇದ್ರೆ ಏನಂದ್ರೆ ಹಾಕ್ತಿದ್ರೆ ಊದ್ಕೋತೈತೆ ಅದು, ಬಲೂನ್ ಊದ್ಕೊಂಡಂಗೆ. ನಾನು ಏನಕ್ಕೆ ಹಿಂಗ್ ಊದ್ಕೋತೈತಲ್ಲ, ಈ ತರ ಊದ್ಕೋತಾನೆ ಇರ್ಲಿಲ್ವಲ್ಲ ವಡೆ, ಸಣ್ಣಗ್ ತಾನೆ ಆಗೋದದು, ಬೋಂಡ ಆದಂಗ್ ಆಗ್ಬಿಟ್ಟೈತೆ ಅದು ವಡೆ.
ಬೋಂಡ ಬೋಂಡ ಆದಂಗೆ ಆಗ್ಬಿಟ್ಟೈತೆ.
ಹೋಗ್ಲಿ ಪರವಾಗಿಲ್ಲ, ಹಬ್ಬದಲ್ಲಿ ಹೆಂಗೋ ಒಂದ್ ಮಾಡ್ಕೊಂಡಿದ್ದು. ವರ್ಷ ವರ್ಷ ನೆನ್ಪಾಯ್ತಾ ಇರತ್ತೆ.
ಅದಕ್ಕೆ ನನಗೆ ಕರಿಬಾರ್ದು ಅನ್ನೋದು ನೀವೇ ಮಾಡ್ಬಿಡೋದು.
ಆಯ್ತು ಬಿಡಿ, ಏನಾಗಲ್ಲ. ನನ್ನ ಜೊತೆ ನಾನು ಮಾಡಿದೆ ತಪ್ಪ ಅಂತ ಒಪ್ಕೋತಲ್ವಾ, ನೀವೇ ಮಾಡಿದ್ರಿ ಅಂತ ಹೇಳ್ತಾ ಇಲ್ಲ.
ನಾನೇ ಮಾಡ್ದೆ ಅಂತ ಹೇಳಿ ವಿಡಿಯೋದಲ್ಲಿ ಹಿಂಗೆ.
ನಾನೇ ಮಾಡಿದೆ ಫ್ರೆಂಡ್ಸ್, ನಾನೇ ಮಾಡಿದೆ ಎಲ್ಲ ತಪ್ಪನು.
ಸರಿ ಬಾ.
ಇವಾಗ ವಡೆ ಜೊತೆಗೆ ಅನ್ನ ವಡೆ ಮಾಡೋದು. ಅಪ್ಪ ಮಗ ಹೆಂಗೆ ಮನ್ಗಿದ್ದಾರೆ ಅಂತ ನಮ್ಮನವ್ರು ಮನ್ಗಿಲ್ಲ, ಡೌ ಮಾಡ್ತಾ ಇದ್ದಾರೆ. ನಮ್ಮ ದಿವ ಮಾತ್ರ ನೋಡಿ ಅವ್ರ ಅಪ್ಪನ ಹತ್ರ ಹೆಂಗೆ ಮನ್ಗಿದ್ದಾನೆ ತಪ್ಕೊಂಡು ಅಂತ. ನಮ್ಮ ಖುಷಿನ ಒಳಗಡೆ ಮನಸ್ಸುಡ್ ಬಂದಿದ್ದೀನಿ.
ಈ ಥರ ಹೇಳ್ತೀನಿ, ವಿಡಿಯೋ ಮಾಡ್ಕೋತೀನಿ, ಮಲ್ಕೊಳ್ರಿ ಅಂತ ಕೊಟ್ಬಿಡ್ತಾನೆ.
ಇಲ್ಲ ರೀ, ಸುಳ್ಳು ಸುಳ್ಳು ಫ್ರೆಂಡ್ಸ್, ನಾನು ನಿಜವಾಗ್ಲೂ ಹತ್ರ ಏನೂ ಹೇಳಿಲ್ಲ. ನೋಡಿ ಅಪ್ಪ ಮಗ ಇಬ್ಬರು ಕ್ಯೂಟಾಗಿ ಮನ್ಗಿದ್ದಾರೆ, ಇಬ್ಬರು ಒಂದೇ ಥರ ಅವರೇ ಇವರೇನೆ. ಎಲ್ಲರೂ ನನ್ನಂಗೆ ಅವನೇ ದಿವಾ ಅಂತ ಕಮೆಂಟ್ ಹಾಕ್ತಾರೆ, ನನಗೇನೋ ಇವ್ರಂಗೆ ಇದ್ದಾನೆ ದಿವಾ ಅಂತ ಅನಿಸುತ್ತೆ.
Okay guys, bye bye.
ಮತ್ತೆ ನಿಮಗೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಬಾಯ್ ಬಾಯ್.